ಎಲ್ಲರಿಗೂ ನಮಸ್ಕಾರ. ATV Karnataka YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಧನಸ್ಸು ರಾಶಿಯ 2025ನೇ ವರ್ಷದ ಸಂಪೂರ್ಣ ವರ್ಷ ಭವಿಷ್ಯ ಹೇಗಿರುತ್ತದೆ? ಧನಸ್ಸು ರಾಶಿಯವರಿಗೆ 2025ನೇ ವರ್ಷದಲ್ಲಿ ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಹಾಗೇನೆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಧನಸ್ಸು ರಾಶಿಯವರಾಗಿದ್ದರೆ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಧನಸ್ಸು ರಾಶಿಯವರಿದ್ದರೆ ದಯವಿಟ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದವರು ಎಲ್ಲರಿಗೂ ಕೂಡ ಈ ವಿಡಿಯೋನ ಈಗಲೇ ಶೇರ್ ಮಾಡಿ. ತಪ್ಪದೇ ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ಹಾಗೇನೇ ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೆಳಗೆ ಕಾಣುತ್ತಿರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಧನಸ್ಸು ರಾಶಿಯವರಿಗೆ 2025ನೇ ವರ್ಷದಲ್ಲಿ ಹೇಳುವುದಾದರೆ 80% ತುಂಬಾ ಚೆನ್ನಾಗಿರುತ್ತೆ. ಇನ್ನು 20% ಮಾತ್ರ ಅಶುಭ ಫಲಗಳು ಬರುತ್ತದೆ ಅಂತಾನೆ ಹೇಳಬಹುದು. ಹಾಗಾದರೆ ಮೊದಲಿಗೆ ಶುಭ ಫಲಗಳು ಏನೇನು ಅಂತ ನೋಡುವುದಾದರೆ, ಶುಭ ಫಲಗಳ ಬಗ್ಗೆ ಹೇಳುವುದಾದರೆ ಧನಸ್ಸು ರಾಶಿಯವರಿಗೆ ಆಸ್ತಿ ಖರೀದಿಯ ಯೋಗ ಇದೆ. ಧನಸ್ಸು ರಾಶಿಯವರು 2025ನೇ ವರ್ಷದಲ್ಲಿ ನೀವೇನಾದರೂ ಆಸ್ತಿ ಮಾಡಬೇಕು, ಜಮೀನು ತಗೋಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಕೂಡ ಕೈ ಹಾಕಬಹುದು. ಇದರಿಂದ ನಿಮಗೆ ವಿಪರೀತವಾದ ಲಾಭ ಅನ್ನೋದೇ ಆಗತ್ತೆ. ಯುವಕರಿಗೆ ಬಹಳ ಅನುಕೂಲದಾಯಕವಾದಂಥ ವರ್ಷ ಅಂತಾನೆ ಹೇಳಬಹುದು. ಮೇಯ್ನಾಗಿ ಗಂಡಸರಿಗೆ ಬಹಳನೇ ಅನುಕೂಲಕರವಾದ ವರ್ಷ ಅಂತ ಧನಸ್ಸು ರಾಶಿಯವರಿಗೆ ಹೇಳಲಾಗ್ತದೆ. ಹೊಸದಾದ ಅವಕಾಶಗಳ ಸುರಿಮಳೆ ಧನಸ್ಸು ರಾಶಿಯವರಿಗೆ 2025ನೇ ವರ್ಷದಲ್ಲಿ ಸುರಿಯುತ್ತೆ. ಹಾಗಂತ ಹೇಳೋದಾದರೆ ಹೊಸದಾದ ಅವಕಾಶಗಳು ನೀವೇನಾದ್ರೂ ಊಹೆನೂ ಮಾಡ್ಕೊಂಡಿರಲ್ಲ, ಅಂಥ ಅವಕಾಶಗಳು ನಿಮಗೆ ಬರುತ್ತೆ 2025ರಲ್ಲಿ ಅಂತ ಹೇಳ್ಬಹುದು. ಮಿತ್ರದ್ರೋಹದ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ನಿಮ್ಮ ಜೊತೆಲೇ ಇರ್ತಾರೆ, ಅವರೇ ನಿಮಗೆ ಮೋಸ ಮಾಡ್ತಿರ್ತಾರೆ. ಅಂತಹ ಮಿತ್ರದ್ರೋಹಿಗಳು ನಿಮ್ಮಿಂದ ಅವರಾಗವರೇ ದೂರ ಆಗೋಗ್ತಾರೆ. ಬಟ್ಟೆಗೆ ಸಂಬಂಧಿಸಿದಂಥ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಒಳ್ಳೆಯದಾಗುತ್ತೆ. ನೀವೇನಾದರೂ ಬಟ್ಟೆಗೆ ಸಂಬಂಧಪಟ್ಟಂತಹ ವ್ಯವಹಾರನೇ ಆಗಲಿ ವ್ಯಾಪಾರನೇ ಆಗಲಿ ಮಾಡ್ತಿದ್ರೆ ಖಂಡಿತವಾಗ್ಲೂ ಕೂಡ ಇದರಿಂದ ನಿಮಗೆ ಒಳ್ಳೆಯದೇ ಆಗುತ್ತೆ. ವಿಪರೀತವಾದ ಧನಾಗಮನವೇ ಆಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಮೋಸ ಏನಾದರೂ ನೀವು ಹೋಗಿದ್ರೆ ಅಂತಹ ಹಣವನ್ನು ನೀವು ಈ ಸಮಯದಲ್ಲಿ ಮರಳಿ ಪಡ್ಕೋತೀರಾ. ಮೊದಲೇ ಹೇಳಿಲ್ವಾ, ಪಾರ್ಟ್ನರ್ಶಿಪ್ ವ್ಯವಹಾರನ ನೀವು ಮಾಡ್ತಿದ್ರೆ ಅದರಿಂದ ನೀವು ಮೋಸ ಏನಾದರೂ ಹೋಗಿದ್ರೆ, ನಿಮಗೆ ಯಾರಾದರೂ ದುಡ್ಡಿಂದ ಪಾರ್ಟ್ನರ್ಶಿಪ್ ವ್ಯವಹಾರನ ಮಾಡಿಕೊಂಡು ಮೋಸ ಮಾಡಿಬಿಟ್ಟಿದ್ರೆ ಅಂತಹ ಹಣ ನಿಮಗೆ ಮರಳಿ ವಾಪಸ್ ಬರುತ್ತೆ.
ಮನೆ ಕಟ್ಟುವಂತಹ ಯೋಗ ಇದೆ ಧನಸ್ಸು ರಾಶಿಯವರಿಗೆ. ಸೈಟ್ ಏನಾದರೂ ತಗೋಬೇಕು ಅಂತ ಇದ್ದರೆ ಆದರೂ ಕೂಡ ಯೋಗ ಇದೆ. ನೀವೇನಾದರೂ ತುಂಬ ವರ್ಷದಿಂದ ಮನೆ ಕಟ್ಕೋಬೇಕು ಅಂತ ಕನಸನ್ನ ಕಟ್ಕೊಂಡಿರ್ತೀರಾ, ಇಲ್ಲ ನಿಮ್ಮ ಮನೆ ಏನಾದರೂ ಅರ್ಧಂಬರ್ಧ ಕಟ್ಬಿಟ್ಟು ಬಿಟ್ಬಿಟ್ಟಿರ್ತೀರಾ, ಇಲ್ಲ ಯಾವುದಾದ್ರೂ ಸೈಟ್ ತಗೋಬೇಕು ಅಂತ ಕೈ ಹಾಕಿರ್ತೀರಾ, ಯಾರೋ ವ್ಯಕ್ತಿಗಳು ಬಂದು ಆ ಸೈಟ್ ತಗೊಳ್ಳೋದನ್ನ ಮೂರನೇವರು ಬಂದು ಹಾಳು ಮಾಡಿಬಿಡ್ತಾರೆ. ಅಂಥದ್ದೇನೇ ಸಮಸ್ಯೆ ಇದ್ದರೂ ಕೂಡ ಅದೆಲ್ಲ ನಿವಾರಣೆಯಾಗಿ ನೀವು ಸೈಟ್ ತಗೋಬಹುದು ಅಥವಾ ಮನೆ ಕಟ್ಟಬಹುದು. ಇಂತಹ ಯೋಗ ಕೂಡ ಧನಸ್ಸು ರಾಶಿಯವರಿಗೆ ಕಾಣಸಿಗುತ್ತೆ. ಧನಸ್ಸು ರಾಶಿಯ ಮಕ್ಕಳಿಂದ ನೆಮ್ಮದಿ ಸಿಗುವ ಯೋಗವಿದೆ. ನಿಮ್ಮ ಮಕ್ಕಳಿಂದ ನಿಮಗೆ ನೆಮ್ಮದಿ ಅನ್ನೋದು 2025ನೇ ವರ್ಷದಲ್ಲಿ ಸಿಗುತ್ತೆ. ದೀರ್ಘಕಾಲದಿಂದ ಅನುಭವಿಸಿದಂತಹ ಅನಾರೋಗ್ಯದ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತೆ. ಅದನ್ನು ಮಧ್ಯದವರೆಗೂ ಅಷ್ಟೇ, ಮೇ ತಿಂಗಳವರೆಗೂ ಅಷ್ಟೇ. ನೀವೇನಾದರೂ ತುಂಬ ವರ್ಷದಿಂದ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಕಾಣ್ತಿದ್ರೆ ಅಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಜೊತೆಗೆ ಅದು ಅರ್ಧ ವರ್ಷದ ತನಕ ಮಾತ್ರ. ಕಲಾವಿದರಿಗೆ ಉತ್ತಮವಾದ ಲಾಭದ ಜೊತೆಗೆ ಅನುಕೂಲದ ಅವಕಾಶದ ಸುರಿಮಳೆಯೇ ಸುರಿಯುತ್ತೆ. ನೀವೇನಾದರೂ ಆರ್ಟಿಸ್ಟ್ ಆಗಿದ್ದರೆ ಅಂಥವ್ರಿಗೆ ಉತ್ತಮವಾದ ಧನಲಾಭ ಅನ್ನೋದು ಆಗುತ್ತೆ. ಅನುಕೂಲ ಮತ್ತು ಅವಕಾಶಗಳ ಸುರಿಮಳೆಯೇ ಸುರಿಯುತ್ತೆ. ನೀವೇನಾದರೂ ಕಲಾವಿದರಾಗಿದ್ದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಅನುಕೂಲ, ಅವಕಾಶ ಎಲ್ಲವೂ ಕೂಡ ಬರುತ್ತೆ ಈ ವರ್ಷದಲ್ಲಿ. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಮೊದಲೇ ಹೇಳಿಲ್ವಾ, ದುಡ್ಡು ಚೆನ್ನಾಗಿ ಬರ್ತಿದ್ರೆ ನಮ್ಮ ಪರಿಸ್ಥಿತಿಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸಂತೋಷದಾಯಕವಾದ ದಿನವನ್ನು 2025ರಲ್ಲಿ ಕಾಣುವಂತಹ ಯೋಗ ಇದೆ. ನೀವು 2025ನೇ ವರ್ಷದಲ್ಲಿ ಸಂತೋಷವಾಗಿರ್ತೀರಾ ಅಂತಾನೆ ಹೇಳ್ಬಹುದು. ನೀವೇನಾದರೂ ಸಾಗಾಣಿಕೆ ಸಂಬಂಧಪಟ್ಟ ಕೆಲಸ ಮಾಡ್ತಿದ್ರೆ ಅದರಿಂದ ಹೆಚ್ಚು ಅದೃಷ್ಟ ಅನ್ನೋದಾಗುತ್ತೆ. ಸಾಗಾಣಿಕೆ ಅಂದರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಈ ಥರ ಏನಾದರೂ ಬಿಸ್ನೆಸ್ ಮಾಡ್ತಿದ್ರೆ ಅದರಲ್ಲೂ ಕೂಡ ನಿಮಗೆ ವಿಪರೀತವಾದ ಲಾಭ ಅನ್ನೋದು, ಅದೃಷ್ಟ ಅನ್ನೋದು ನಿಮ್ಮದಾಗುತ್ತೆ. ಕೃಷಿಯಿಂದ ಅಪಾರವಾದ ಪ್ರಮಾಣದ ಲಾಭ ಆಗುತ್ತೆ. ನೀವೇನಾದರೂ ರೈತರಾಗಿದ್ದರೆ ನಿಮಗೆ ಈ ವರ್ಷ ಬಂಪರ್ ಲ್ಯಾಟ್ರಿ ಅಂತಾನೆ ಹೇಳ್ಬಹುದು. ವ್ಯಾಪಾರಸ್ಥರಿಗೆ ಅನುಕೂಲ ಕೊಡುವಂತಹ ವರ್ಷ 2025. ನೀವೇನಾದರೂ ವ್ಯಾಪಾರ ಮಾಡ್ತಿದ್ರೆ ಅದು ಸಣ್ಣ ಪುಟ್ಟ ವ್ಯಾಪಾರನೇ ಆಗಲಿ, ಎಂಥದ್ದೇ ವ್ಯಾಪಾರ ಇದ್ದರೂ ಕೂಡ ದೊಡ್ಡ ದೊಡ್ಡವರೆಗೂ ನಿಮ್ಮ ಬಿಸ್ನೆಸ್ನ ಎಕ್ಸ್ಟೆಂಡ್ ಮಾಡ್ಕೋಬಹುದು, ನಿಮ್ಮ ವ್ಯಾಪಾರನ ವಿಸ್ತರಣೆ ಮಾಡ್ಕೋಬಹುದು. ನಿಮ್ಮ ವ್ಯಾಪಾರದಲ್ಲಿ ಅಧಿಕವಾದ ಧನ ಸಂಪತ್ತು ಅನ್ನೋದನ್ನ ನೀವು ಈ ವರ್ಷದಲ್ಲಿ ನೋಡ್ತೀರಾ ಅಂತಾನೆ ಹೇಳ್ಬಹುದು. ವ್ಯವಹಾರಸ್ಥರಿಗೆ, ವ್ಯಾಪಾರಸ್ಥರಿಗೆ ಹೆಚ್ಚು ಧನಲಾಭ ಅನ್ನೋದು ಆಗುತ್ತೆ. ಇದು ಮೊದಲೇ ಹೇಳಿದೆ ಅಲ್ವಾ? ಹಾಗಾಗಿ ವ್ಯಾಪಾರ ವ್ಯವಹಾರ ಮಾಡೋರ್ಗಂತೂ ವಿಪರೀತವಾದ ಲಾಭ ಅಂತಾನೆ ಅನ್ಬಹುದು. ನೀವು ಅಂದ್ಕೊಂಡ ಅಥವಾ ಅಂದ್ಕೊಳ್ದೇ ಇರುವಂತಹ ಕೆಲಸಗಳು ಕೂಡ ಈ 2025ರಲ್ಲಿ ಆಗೋಗುತ್ತೆ. ನೀವೇನಾದರೂ ಈ ಕೆಲಸ ಮುಗಿಸ್ಬಿಡ್ಬೇಕು ನಾನು 2025ನೇ ವರ್ಷದಲ್ಲಿ ಅಂತ ಯೋಚನೆ ಮಾಡ್ತಿದ್ರೆ, ಇಲ್ಲ ನೀವು ಯೋಚನೆನೇ ಮಾಡಿರಲ್ಲ, ಸುಮ್ಮನೆ ಇರ್ತೀರ, ಸ್ವಲ್ಪ ಎಫರ್ಟ್ ಹಾಕ್ತಾ ಇರ್ತೀರ, ಅಂತಹದ್ದು ಕೂಡ ನಿಮಗೆ ಈ ವರ್ಷದಲ್ಲಿ ಆಗೋಗುತ್ತೆ. ವಿದೇಶ ಪ್ರಯಾಣದಲ್ಲಿ ಅತಿಯಾದ ಧನಲಾಭ ಅನ್ನೋದು ಆಗುತ್ತೆ. ನೀವೇನಾದರೂ ವಿದೇಶಕ್ಕೆ ಹೋಗಿ ಅಲ್ಲೇನಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಅಲ್ಲೇನಾದರೂ ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂದ್ಕೊಂಡಿದ್ರೆ ಈ ವರ್ಷದಲ್ಲಿ ನೀವು ಅದನ್ನು ಮಾಡೇ ಮಾಡ್ತೀರಾ. ಸರ್ಕಾರಿ ಅಥವಾ ಖಾಸಗಿ ಕೆಲಸ ಮಾಡುವವರಿಗೆ ಧನಲಾಭ ಅನ್ನೋದು ಆಗುತ್ತೆ.
ಗೌರ್ಮೆಂಟ್ ಕೆಲಸ ಅಥವಾ ಪ್ರೈವೇಟ್ ಕೆಲಸದಲ್ಲಿ ಕೆಲಸ ಮಾಡೋರ್ಗೂ ಕೂಡ ನಿಮ್ಮ ಕೆಲಸದಲ್ಲಿ ವಿಪರೀತವಾದ ಪ್ರಮೋಷನ್ಸು ಅಥವಾ ಸಂಬಳ ಹೆಚ್ಚಾಗೋದು, ಈ ರೀತಿಯಾದಂಥ ನಿಮಗೆ ಅವಕಾಶಗಳು ಎದುರಾಗುತ್ತೆ. ಅವಿವಾಹಿತರಿಗೆ ವಿವಾಹದ ಯೋಗ ಇದೆ. ಏನಾದರೂ ಮದುವೆ ಆಗಬೇಕು ಅಂತ ಬಯಸ್ತಿದ್ರೆ ಧನಸ್ಸು ರಾಶಿಯವರು, ಇಲ್ಲ ತುಂಬ ವರ್ಷದಿಂದ ಮದುವೆ ಆಗಬೇಕು ಅಂತ ಅಂದ್ಕೊಂಡು ಹೆಣ್ಣು ಸಿಗ್ತಿಲ್ಲ ಅಥವಾ ಗಂಡು ಸಿಗ್ತಿಲ್ಲ, ಈ ಥರ ಯೋಚನೆ ಏನಾದರೂ ಮಾಡ್ತಿದ್ರೆ ಈ ವರ್ಷದಲ್ಲಿ ನಿಮಗೆ ಇದು ಆಗೋಗುತ್ತೆ. ನಿಮಗೆ ಅವಮಾನ ಮಾಡ್ತಾರಲ್ಲ, ಹಾಗೆಯೇ ಅನುಮಾನದಿಂದ ನೋಡ್ತಿರ್ತಾರಲ್ಲ, ಅಂಥದ್ದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ನಿಮ್ಗೆ ಅವಮಾನ ಮಾಡಿರ್ತಾರೆ, ನೀವೇ ತಪ್ಪು ಮಾಡಿದ್ದೀರಾ ಅಂತ, ಅದರಲ್ಲಿ ನೀವೇ ಸರಿ ಅನ್ನೋ ಥರ ಆಗುತ್ತೆ ಈ ವರ್ಷದಲ್ಲಿ. ನೀವು ಯಾರಿಗಾದ್ರೂ ಸಾಲನ ಕೊಟ್ಟಿದ್ರೆ ಆ ಸಾಲನ ಮರಳಿ ಪಡೆಯುವಂಥ ವರ್ಷ ಇದಾಗಿರುತ್ತೆ. ಇವಾಗ ಸಾಲ ಕೊಟ್ಟಿರ್ತೀರ, ಅವರು ಕೊಡದೇನೆ ತುಂಬ ಆಟ ಆಡಿಸ್ತಿರ್ತಾರೆ. ಲಕ್ಷಾಂತರ ರೂಪಾಯಿ ಇರಬಹುದು, ಸಾವಿರಾರು ರೂಪಾಯಿ ಆಗಿರಬಹುದು. ಆದರೆ ಒಟ್ಟಾರೆಯಾಗಿ ನಿಮಗೆ 2025ನೇ ವರ್ಷದಲ್ಲಿ ನೀವು ಕೊಟ್ಟಿದ್ದಂತಹ ಸಾಲ ನಿಮಗೆ ವಾಪಸ್ ಬರುತ್ತೆ. ಮಧ್ಯಮ ವರ್ಗದ ಕುಟುಂಬದವರಿಗೆ ಆದಾಯದ ದುಡಿಮೆ ಆರಾಮಾಗಿರುತ್ತೆ. ಈಗ ನಾವು ಮಿಡಲ್ ಕ್ಲಾಸ್ ಅವ್ರ ಮೆಂಟಾಲಿಟಿ ಏನು, ನಾವು ದುಡಿಬೇಕು, ನಾವು ತಿನ್ನಬೇಕು, ನಾವು ಚೆನ್ನಾಗಿರಬೇಕು, ಇಷ್ಟೇ ಯೋಚನೆ ಮಾಡ್ತಿರ್ತೀವಿ. ಅಂಥವ್ರಿಗೂ ಕೂಡ ಆರಾಮವಾದ ವರ್ಷ ಆಗಿರುತ್ತೆ. ಇನ್ನು ರಾಜಕೀಯದಲ್ಲಿ ಕಂಡಂತಹ ಕನಸುಗಳು ಕೂಡ ರಾಜಕೀಯದಲ್ಲಿ ಕೆಲಸ ಮಾಡೋರಿಗೆ ನನಸಾಗುತ್ತೆ. ನೀವೇನಾದರೂ ರಾಜಕೀಯದಲ್ಲಿ ನೀವು ಉತ್ತಮವಾಗಿ ನಮ್ಮ ಜೀವನನ ಇಟ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ರೆ ಅಂಥವರ ಕನಸು ಕೂಡ ಈಡೇರುತ್ತೆ. ನಿಮ್ಮ ಶತ್ರುಗಳ ಸಂಹಾರ ಆಗುತ್ತೆ ಅಂತಾನೆ ಹೇಳ್ಬಹುದು. ಈ ವರ್ಷದಲ್ಲಿ ಮೇನ್ ಪಾಯಿಂಟ್ ಅಂದರೆ ಇದೇನೆ, ನಿಮ್ಮ ಶತ್ರುಗಳು, ನಿಮ್ಮ ಹಿತಶತ್ರುಗಳು, ನಿಮ್ಮ ಜೊತೆ ಇರುವಂತಹ ಶತ್ರುಗಳು ಎಲ್ಲರೂ ಕೂಡ ಅವ್ರ ಸಂಹಾರ ಆಗುತ್ತೆ. ಅವರಾಗ ಅವರೇ ನಿಮ್ಮಿಂದ ದೂರ ಹೋಗ್ತಾರೆ. ಅವರಿಂದ ನಿಮಗೆ ತೊಂದರೆ ಅನ್ನೋದೇ ಈ ವರ್ಷದಲ್ಲಿ ಬರೋದಿಲ್ಲ. ಇದೆಲ್ಲ ಶುಭ ಫಲಗಳಾದರೆ ಇನ್ನು ಅಶುಭ ಫಲಗಳೇನಿದೆ? ಈಗ 80% ಶುಭ ಫಲನೇ ಆಗೋಯ್ತು, ಇನ್ನು ನನ್ನ ಜೀವನದಲ್ಲಿ ಅಶುಭ ಫಲನೇ ಇಲ್ವಾ ಅಂತ ಯೋಚನೆ ಮಾಡ್ತಿದ್ರೆ ಅಶುಭ ಫಲಗಳು ಕೂಡ ಇನ್ನು ಸ್ವಲ್ಪ ಮಟ್ಟಿಗಿದೆ. ಮೇಯ್ನಾಗಿ ಈ ವರ್ಷದ ಮಧ್ಯಂತರದಲ್ಲಿ ಆರೋಗ್ಯದ ತೊಂದರೆ ಬರಬಹುದು, ಎಚ್ಚರವಾಗಿರಬೇಕು. ಇನ್ನು ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು ಬರಬಹುದು, ಎಚ್ಚರ. ಹೇಳಿಲ್ವಾ ಫಸ್ಟೇನೆ, ನೀವು ಫುಡ್ಡನ್ನು ಕರೆಕ್ಟಾಗಿ ಇಟ್ಕೊಂಡಿರಬೇಕು. ಹಾಗೆಯೇ ಆರೋಗ್ಯದಲ್ಲಿ ಏರುಪೇರಾಗಿ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡ್ಬಿಡ್ಬೇಕು. ಈ ಥರ ಯೋಚನೆನ ಮಾಡಬೇಕು. ಹಿರಿಯರ ಮಾತನ್ನು ಹಿಂದಕ್ಕೆ ಹಾಕ್ಬಾರ್ದು. ನಿಮ್ಮ ಅಪ್ಪ ಅಮ್ಮನೋ, ನಿಮ್ಮ ಜೊತೆ ಇರೋರು, ನಿಮ್ಮ ದೊಡ್ಡೋರು, ಒಟ್ಟಿನಲ್ಲಿ ನಿಮ್ಮ ಮನೆಯಲ್ಲಿ ಅವರು ನಿಮಗೆ ಏನಾದರೂ ಒಂದು ಮಾತು ಹೇಳ್ತಿದ್ದಾರೆ ಅಂದರೆ ಅದನ್ನು ಕೇಳುವಂತಹ ಪೇಷನ್ಸು ನಿಮಗಿರಬೇಕು. ಅವ್ರು ಹೇಳ್ತಾರೆ ಅನ್ನೋ ಕೇಳ್ದೇ ನೀವೇನಾದರೂ ಮುಂದಕ್ಕೆ ಹೋಗ್ತೀರಾ ಅಂದರೆ ಅದರಿಂದ ನಿಮಗೆ ತೊಂದರೆನೇ ಆಗುತ್ತೆ. ಇನ್ನು ವಿದ್ಯುತ್ಗೆ ಸಂಬಂಧಪಟ್ಟಂತಹ ಕೆಲಸಗಾರರಿಗೆ ವರ್ಷದ ಮಧ್ಯಂತರದಲ್ಲಿ ತೊಂದರೆಗಳು ಬರಬಹುದು. ಇನ್ನು ಎಲೆಕ್ಟ್ರಾನಿಕ್ಸ್ ಇದರಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅಂಥವರಿಗೆ ವರ್ಷದ ಮಧ್ಯಂತರದಲ್ಲಿ ತೊಂದರೆಗಳು ಬರಬಹುದು. ಸ್ವಲ್ಪ ಹುಷಾರಾಗಿರೋದು ತುಂಬ ಅಂದರೆ ತುಂಬಾ ಉತ್ತಮ.
ಇನ್ನು ಅಶುಭ ಫಲಗಳನ್ನು ನೋಡಾಯಿತು, ಶುಭ ಫಲಗಳನ್ನು ನೋಡಾಯಿತು. ಅಶುಭ ಫಲಗಳಿಗೆ ಪರಿಹಾರ ಏನೇನು ಮಾಡ್ಕೋಬಹುದು ಅಂತ ಹೇಳೋದಾದರೆ, ಧನುಸ್ಸು ರಾಶಿಯವರು ಪ್ರತಿ ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ದುರ್ಗಾ ಪರಮೇಶ್ವರಿಗೆ ತುಪ್ಪದ ದೀಪ ಹಚ್ಚಿ ಆರಾಧನೆ ಮಾಡೋದ್ರಿಂದ ನಿಮ್ಮ ಅಶುಭ ಫಲಗಳು ಕಡಿಮೆ ಆಗ್ತಾ ಬರುತ್ತೆ, ಶುಭ ಫಲಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದೊಂದೇ ನೀವು ಮಾಡಬೇಕಾಗಿರೋದು ಈ ವರ್ಷದಲ್ಲಿ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೂ ಕೂಡ ಇನ್ಫಾರ್ಮೇಟಿವ್ ಅನಿಸಿದ್ಯಾ? ನಿಮ್ಮ ಅಶುಭ ಫಲಗಳು ಕಡಿಮೆ ಆಗ್ತಾ ಶುಭ ಫಲಗಳ ಹೆಚ್ಚಾಗಲಿ ಅಂತ ನಾನು ಹಾರೈಸ್ತೀನಿ. ಹಾಗೆ ಈ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.